ಊರ್ ಗೀರ್ ಆಗೋದು.
ಈ ಕಡೆಯಿಂದನೇ ಮಾಡಿಸ್ಬಿಡಕ್ಕಿಲ್ವಾ?
ಇದನ್ನ ಕೇಳಿ ಅದನ್ನೇ ಅವತ್ತು ಹೇಳಿದ್ದು ನಾವು, ಇದನ್ನ ಮಾಡೋದು ಇಲ್ಲ ಹದಿನೈದು.
ಲೀಡರ್ ಚೆನ್ನಾಗಿ ಹ್ಞೂನಕ್ಕ, ಬೆಳಗ್ಗೆ ಮಾಡ್ಕೊಡ್ತಾರೆ ಸರ್. ಇದ್ರದ್ದು ಒಂಚೂರು ಪರ್ಸ್ನಲ್ ಆಗಿ ಇಲ್ಲಿ ಹೆಂಗಿದೆ ನೋಡಿ, ಅದ್ರ ಮೇಲೆ ರಿಜಿಸ್ಟರ್ ಇಲ್ಲ ಆದ್ರೆ ನೋಡು, ಕೂರಿಸ್ಕೊಂಡು ಅದು ಸ್ಟಡಿ ಮಾಡಿ ಅವ್ರಿಗೇನು ಹೇಳಪ್ಪ, ಯಾವಾಗ ಮಾಡ್ಕೊಡ್ತೀನಿ. ಇನ್ನ ಇಲ್ಲ, ಕಮಿಟಿ ಆಗ್ಬೇಕು, ಸಮಿತಿ ಆಗ್ಬೇಕು. ಬರೋಣ.
ಗಣಿ ಬಾಧಿತ ಇದಕ್ಕೆ ನೀರ್ಪುರ ಎಸ್ ಸಿ ಒಂದು
ಮಾಡ್ತಾರೆ, ನಾಳೆ ಬರ್ತಾರೆ ನಿಮ್ಮ ಪಿ ಡಿ ಒಗಳು, ಅಲ್ಲಿ ಸೇರಿಸಿ. ಇಲ್ಲ ಬಿಡು, ಯಾವಾಗ ಆಗಿರುತ್ತೆ ಸರ್?
ನೋಡ್ಬೇಕು ಸರ್. ಎಲ್ಲ ಪ್ರತಿಯೊಂದು
ತಿದ್ದುಪಡಿ ಕೊಟ್ಟರೆ ಮಾಡ್ಕೊಡ್ತೀವಲ್ಲ.
ಬುದ್ಧಿ ಎಲ್ಲ ರೆಕಾರ್ಡ್ ಎರಡು ಹೋಗಿದೆ ಬುದ್ಧಿ ಚೇಂಬರ್ಗೆ. ಮೊನ್ನೆ ಜನಸ್ಪಂದನ ಕಾರ್ಯಕ್ರಮ ಇದ್ದವು ಕೊಟ್ಟೆ, ಅದಕ್ಕೆ ಒಂದು ವಾರ ಇದ್ದವು.
ಮೊನ್ನೆ ಇಲ್ಲೇ ತಿದ್ದುಪಡಿ ಎಲ್ಲ ಮಾಡಿದ್ವಲ್ಲ.
ಕೊಟ್ಟಿದ್ದೆ ಬುದ್ಧಿ.
ಪ್ರಭಾಕರ್ ಕೆಲ್ಸದ್ದೇ ಕಷ್ಟ ಕಣೆ ಅಕ್ಕ. ಒಂದು ಹದಿನೈದು ದಿವಸ ಬಿಟ್ಟು ಬಾ, ನಾವು ಇರಲ್ಲ. ಶಬರಿಮಲೆಗೆ ಹೋಗೋದ್ಮೇಲೆ ನೋಡ್ತೀನಿ ನಾನು, ನೋಡ್ತೀನಿ, ಎಲ್ಲರೂ ಕೊಡ್ತೀನಿ.
ಸುಮ್ಮನೆ ಇಟ್ಕೊಂಡ್ ಕುಂತವ್ರೆ. ಅವಾಜ್ಯ ಓಡಾಡಿಸ್ಬೇಕು. ಇದು ದುರಸ್ತಿ ಅಂತ ಇಂಡೀಕರಣ, ಇದು ಅದೇ ಸರ್ವೆ ನಂಬರ್.
ಏನು
ಪಾವತಿ ಖಾತೆ?
ಪಾವತಿ ಖಾತೆ ನಮ್ಮ ಸೆಕ್ರೆಟರಿ ಕಡೆ ಕೊಡ್ತಾರೆ ಸರ್. ಶ್ರೀನಿವಾಸ್.
ಹೇಳಿಮ್ಮ.
ಪಾವತಿ ಖಾತೆಗೆ
ಮಾಡಿಸ್ತೀನಿ.
ನಾಡ ಕಚೇರಿ.
ಇನ್ನೊಂದು ಈ ತಿಂಗಳಲ್ಲಿ ಮಾಡ್ತೀವಿ, ಕೊಡ್ತೀವಿ. ಏನು ನಿನ್ನ ಈ ಕಡೆಯಿಂದ ಬರೋದಲ್ವಾ ನಿನ್ನ ಅಂಗವಿಕಲರು? ಹಾಂ, ಉದ್ಯೋಗಿನಿಗೆ ಹಾಕಿದ್ಯಾ? ಈ ಹ್ಯಾಂಡಿಕ್ಯಾಪ್ ಅಂತ ಗೊತ್ತಾಗ್ಲಿಲ್ಲ ನಾನು ಅಲ್ಲಿ ನಿಂತಿದ್ದಾಗ. ಈ ಕಡೆಯಿಂದ ಬರಬೇಕು ನೀವು ಹಂಗ ಇದಾದ.
ಹಾಕಿದೀವಿ ಸರ್, ಭಾಳಷ್ಟು ಹಾಕಿದ್ದೀವಿ ಹಾಕಿದೀವಿ.
ನಿಮ್ಮನ್ನು ಕೇಳ್ತೀನಿ, ಅಲ್ಲಿ ಬರ್ಸು, ನೀವು ನಿನ್ನ ಹೆಸರು ಹೇಳಿ ಬರ್ಸು ಅಲ್ಲಿ.
ಮಿಸ್ ಮಾಡಬೇಡ.
ಪ್ರಸನ್ನ.
ಎಷ್ಟು ಬರುತ್ತೆ ನೋಡ್ತೀನಿ ತಡಿ. ಏನಕ್ಕ? ನೇರ ಸಲ ಮುದ್ದೇನಹಳ್ಳಿ ಪಿ ಡಿ ಒ ಇವರು ಆರ್ ಐ ನಾಲ್ಕೂವರೆ ಕುಂಟೆನ ಇಬ್ಬರ ಹೆಸ್ರಿಗೆ ಬರೆದ್ಬಿಟ್ಟವ್ರಂತೆ. ಇಬ್ರಿಗೂ ಇದಾಗ್ತಾ ಇಲ್ಲ. ಅವ್ರ ಅತ್ತೆ ಇದ್ದಾರೆ, ಬದುಕಿದ್ದಾರೆ, ಅದನ್ನ ಸರಿಪಡಿಸ್ಕೊಡ್ಬೇಕು ಅಂತಾರೆ. ಯಾರಿಗೆ ಅದು ಬರುತ್ತೆ ಅಂತ ಒಂದು ರೆಕಾರ್ಡ್ಸ್ ಪ್ರಕಾರ ನೋಡಿ ದಯಮಾಡಿ ಸೆಟ್ರೇಟ್ ಮಾಡಿ.
ತಗೊಂಡೋಗಿ ತಗೊಂಬರ್ರಿ.
ದಾಖಲೆ ಸಹ ಇವರು ಲಾಯರು ಜ್ಞಾನಮೂರ್ತಿ ಅಂತ ಅವರು ಏನು ಹೇಳೋದಿಲ್ಲ. ಫೈಲ್ನಾರ ಕೊಡ್ರಿ ಅಂದ್ರೆ ಫೈಲ್ನು ಕೊಡ್ತಾ ಇಲ್ಲ.
ನೀನ್ ಇದೇ ಒರಿಜಿನಲ್, ಇದು ಒರಿಜಿನಲ್ ಇದು.
ಜೆರಾಕ್ಸ್ನೇ.
I original ಚೆನ್ನಾಗಿ ಹಿಡ್ಕೋ.
ಸರಿ ಸರ್, ಸರಿ ಸರ್, ಮಾಡಿ.
ಇದೆಲ್ಲ ಅರ್ಧ.
ಅದೇ ಕೆರೆ ಮಾಡಕ್ಕೆ.
ಬನ್ನಾಗ ಏನಾಯ್ತಲ್ಲ?
ನೋಡಿ, ಒಂದು ಅರ್ಜಿ ಕೊಟ್ಟಿದ್ದಾರೆ.
ಇರೋದು ಇದೊಂದು ಸರ್, ಇದು ಇಲ್ಲ.
ಶೆಟ್ಟಿಕೆರೆ.
ಕಮಿಟಿ ಆಗಬೇಕು. ಏನು ಈ ಮ- ಇಪ್ಪತ್ತು ಮಂಜೂರು ಚೀಟಿ ಕೊಟ್ಟವ್ರ?
ಆಗಿದೆ ಸರ್.
ಅಕ್ಕ?
ನಮಗೆ ಮನೆ ಇಲ್ಲ ಸರ್. ಗೌರ್ಮೆಂಟ್ ಕಡೆಯಿಂದ ಸೈಟ್ ಆದರೆ.
ಸೈಟ್ ಇದೆಯಾ?
ಸೈಟ್ ಇಲ್ಲ ಸರ್.
ಸೈಟ್ ಇಲ್ದಿದ್ರೆ ಮನೆಯಲ್ಲಿಂದ ಕೊಡ್ತಾರೆ. ಸೈಟ್ ಫಸ್ಟ್ ಆಗುತ್ತೆ.
ಸೈಟ್ ಏನಾದ್ರು
ಓಪನ್ ಮಾಡಿದ್ರೆ ಏನು ರೇಷನ್ ಕಾರ್ಡ್ಗೆ ಹೆಂಗೆ ಅಪ್ಲೈ ಮಾಡಿದ್ರೆ ಅದೇ ಥರ ಅಪ್ಲೈ ಮಾಡಿ.
ಇದಾರಾ?
ಎ ಡಬಲ್ ಎಲ್ಲ ಬಂದು
ಎಲ್ಲ ರಮೇಶ್ ಇದಾರ ನೋಡಿ.
ಅದು ಆಮೇಲೆ ನೋಡೋಣ.
ಮಂಜೂರಾಗಿರೋದನ್ನ.
ನೈಂಟಿ ನೈನ್ ನೈಂಟಿ ನೈನ್ ಇದು ಸಾಗುವಳಿ ಕೊಟ್ಟರೆ ನಿಮ್ಮ
ಅಲ್ಲಪ್ಪ, ಗೋಮಾಳ ಸರ್ವೆ ನಂಬರ
ಎಂಟುನೂರು ರೂಪಾಯಿ ಬರ್ತೈತೆ
ಎಂಟ್ನೂರು ಬರ್ತಿದ್ರೆ.
ಜಾಗ ಗುರುತಿಸ್ಕೊಂಡ್ ಬಂದಿದ್ರು ಆಶ್ರಯ ಯೋಜನೆ.
ಹಿಂದೆ ಜಿಲಿಟನ್ ಬ್ಲಾಸ್ಟ್ ಆಗಿ ಆಶ್ರಯ. ಹೌದಾ? ಎದುರುಗಡೆ.
ಸರ್, ಸಾರೇ ನಿಂತಿದ್ರು, ಬೋರ್ ಕೊಡ್ತಿದ್ದಾರೆ.
ಬೋ- ಬೋರ್ ಎಲ್ಲ ಕೊರ್ಸಿದ್ವಿ.
ಕಲ್ಲೆಲ್ಲ.
ಒಂದ್ ನಿಮಿಷ ಮಾತಾಡ್ತಾರೆ ಬಾ. ನೀನ್ ಮಾತಾಡಪ್ಪ ಇಲ್ಲಿ, ಅವ್ರನ್ನ ಕುಂಡಿಸ್ಕೊಂಡು ಮಾತಾಡಪ್ಪ. ನಮಗೂ ಒಂದು ಮಾಸ್ಕ್ ಕೊಟ್ಬಿಡ್ತೀರಾ?
ಮುದ್ದೇನಹಳ್ಳಿ ಪಂಚಾಯತ್.
ಭಾಗ್ಯಮ್ಮ ಯಾರು ಸರ್ ಮುದ್ದನಹಳ್ಳಿಲಿ?
ಮುದ್ದೇನಹಳ್ಳಿಯಾಗ ಒಂದು ಕೆರೆ ಸರ್ ಇದು.
ದೇವಮರಡಿ ಕೆರೆ.
ಮಾತಾಡ್ತಾರೆ.
ತಡೀರಣ್ಣ.
ನಿಮಿಷ ಮಾತಾಡ್ತಾ ಇದ್ದಾರೆ ಆಮೇಲೆ.
ಅವ್ರಿಗೆ
ಬರ್ತೀರಾ?
ರೊಟ್ಟಿ ತೊಟ್ಟದು.
ನಾಳೆನೇ ಬರ್ರಿ.
ಎಣ್ಗಾಯಿ ರೊಟ್ಟಿ.
ಮದುವೆಗೆ ಬರಲಿಲ್ಲ ಹೇಳಿದ್ರು.
ಅವತ್ತು ಬರೋಕ್ಕಾಗಲಿಲ್ಲ, ಅಲ್ಲೆಲ್ಲ ಇದ್ವಿ. ಬರ್ತೀವಿ ಬಿಡು, ಒಂದ್ ದಿವ್ಸ ಮನೆಗೆ ಬರ್ತೀವಿ ಅಣ್ಣ ನಾವೆಲ್ಲ.
ಸಿಮೆಂಟ್ ಚಾನಲ್ದು ಸ್ವಲ್ಪ ರಿಪೇರಿ ಮಾಡಿಸ್ಬೇಕು, ಇಲ್ಲಾಂದ್ರೆ ನೀರೆಲ್ಲ ಸುಮ್ಮನೆ ಆಗ್ತವೆ.
ದುಡ್ಡೇ ಕೊಡ್ತಿಲ್ಲ ನಾವು. ಬಂಡತನದಿಂದ ನಿಮ್ಗೆ.
ಅಲ್ಲ ಅಲ್ಲ ಅಣ್ಣ, ಸುಮ್ನೆ waste ಆಗ್ತವೆ.
ರೈತರಿಗೆ ಅನುಕೂಲ ಇಟ್ಟ- ಈ ನಿಮ್ಗೆ ಯಾರು ಇದ್ರು ಹೇಳ್ಬಿಡಿ, ಆಮೇಲೆ ಬ- ಗೊತ್ತಾಗತ್ತೆ.
ನಿಂಗಪ್ಪ.
ಇಲ್ಲಿ ಉಳಿಯಾರು ಚಿಟ್ಟನಹಳ್ಳಿ.
ಪಾಪ ನಾನು ಸಮಾಧಾನ ಮಾಡ್ತಾ ಇದ್ದೀನಿ. ಅವರು ಇಲ್ಲ, ಊರಿನ ಜನ ಕೇಳ್ತಾರ ಸರ್, ನನ್ನ ಮೇಲೆ ನನ್ನ ನನ್ನ ಮೇಲೆ ಬೀಳ್ತಾರೆ ಅಂತ ಅವ್ರು ಹೇಳಿದಾರೆ ಪಾಪ.
ಕೊಟ್ಟಿದ್ದಾರೆ. ಅದಕ್ಕಿನ್ನೂ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂದಿಲ್ಲ, ಎಫ್ ಎಸ್ ಎಲ್ ರಿಪೋರ್ಟ್ ಬಂದಿಲ್ಲ. ಬಂದ ತಕ್ಷಣ ಮಂಡನೆ ಮಾಡ್ತೀವಿ ಸರ್.
ಇನ್ನೇನಾರು ಆಯ್ತಾ ಬಾಸ್?
ಸರ್, ಇನ್ನೇನಿಲ್ಲ, ಅದೊಂಚೂರು ಗಮನಕ್ಕೆ ಹಾಕ್ಬೇಕು.
ಅದನ್ನ ಏಸಿಗೆ ಏಸಿ. ಹೌದಾ? ಮುಖಂಡೆ ಬೈಕ್ನಲ್ಲಿ ಬಿದ್ದ. ಸರಿ.
ಇವರು ಆರ್ I ಸೀನಪ್ಪರ್ ಬಂದು.
ಬಂದೆ ಸರ್. ಹಿಂದೆ ಕೆಲವ್ರಿಗೆ ಅರ್ಜಿ ಕೊಟ್ಟಿದ್ದೀನಿ, ಅವ್ರೇನು ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಎಲ್ಲ ಆಗೋಗಿದೆ ಇನ್ಸ್ಪೆಕ್ಷನ್. ನ್ಯಾಷನಲ್ ರೋಡ್ ಇದೆ, ಎಲ್ಲ ಇದೆ ಸರ್. ನಮ್ಮ ಮನೇಲಿ ಸೀರಿಯಸ್ಲಿ ನಮ್ಮ ಅಪ್ಪ ಅವರು ಇಲ್ಲ.
ಇನ್ನೊಂದು ಹದಿನೈದು ದಿವಸದಲ್ಲಿ ನಾನು ಅಳತೆ ಮಾಡಿಸ್ಕೊಡ್ತೀನಿ.
ಅವ್ರು ಹೇಳ್ತಾರೆ ಸರ್, ಹದ್ಬಸ್ತಿಗೆ ಆದಮೇಲೆ ನಾನು ನಿಮಗೆ ಕ್ಲಿಯರ್ ಮಾಡ್ಕೊಡ್ತೀನಿ.
ಸರ್, ಹದ್ಬಸ್ತಿಗೂ ರೋಡ್ಗೂ ಸಂಬಂಧ.
ಸರ್, ಬರ್ತೀನಿ ಸರ್, ಬರ್ತೀನಿ ಸರ್. ಬೆಳಗ್ಗೆ ಬನ್ನಿ, ಇವರು ಡೆಪ್ಟಿ ತಹಸೀಲ್ದಾರ್ ಇರ್ತಾರೆ, ಕೀರ್ತಿ ಸಾಹೇಬ್ರು. ಬಂದು ಅವ್ರ ಹತ್ರ ಮೆಮೊ ಹಾಕ್ಸ್ರಿ. ಮೆಮೊ ಹಾಕ್ಸಿ ಬಂದು ಅಲ್ಲಿ ಅಳತೆ ಮಾಡಿಸಿ ಬಿಡಿಸ್ಕೊಡ್ತಾರೆ. ಎಸ್, ಸರಿ ಬಾ.
ಬನ್ನಿ ಬೆಳಗ್ಗೆ.
ಇಲ್ಲ, ಮಾಡಿಸ್ ಫೋನ್ ಮಾಡ್ತೀನಿ.
ಬೇಡಪ್ಪ, ನೀವು ಹೇಳಿದ್ರು ಸಾಕು ಬಂದ್ರು.
ಇಲ್ಲ, ಹೇಳಿದ್ರು ಅಣ್ಣ.
ನೀವೇ ರೆಕಮೆಂಡೇಶನ್.
ಇಲ್ಲ ಸರ್, ಆರು ಅಣ್ಣ ಏಳು ಅಣ್ಣ ಹೇಳೇ ಕಳ್ಸಿದ್ರಲ್ಲ, ಫೋನ್ ಮಾಡ್ಬಿಟ್ಟು.
ಅದು ಬಂದ್ರೆ ನಿನಗೆ ಮಾಡ್ಕೊಡ್ತಾರೆ. ನೀನ್ ಎಷ್ಟು ಹದಿನೈದು ಸಾವಿರನ ಮೂವತ್ತೈದು ಸಾವಿರನ ಕಟ್ಟಿರ್ತೀರ, ಅದು ಅದು ಬ- ಬರುತ್ತೆ, ಸೀನಿಯಾರಿಟಿಲಿ ಇರುತ್ತೆ. ಅದು ಬರೋವರೆಗೂ ಕಾಯ್ಬೇಕಾಗತ್ತೆ. ಅದರ್ವೈಸ್ ಕೊಡಿ, ಕೊಡಕ್ಕಲ್ಲಿ ಒಟ್ಟಿಗೆ ಒಂದು ಪಟ್ಟಿ ಮಾಡಂತ ಕೊಡಿ.
ಸರಿ ಸರ್, ಅದನ್ನು ಸಬ್ಮಿಟ್ ಮಾಡಿ.
ಅವರು ಅಲ್ಲೇ ಅವರೇ, ವಿನುತಾ ಮೇಡಮ್ ಏರಿಯಾದವ್ರೆ.
ಇದು ಬೋನಫೈಡ್ ಏನೋ ವಜಾ ಮಾಡಿದ್ರು.
ನೋಡ್ತೀನಿ ಸರ್, ಇದು ಇದು ಎಕರೆ ಕಡಿಮೆ ಇದೆ.
ವಿಸ್ತೀರ್ಣ ಕಡಿಮೆ ಇದೆ.
ಅವನ ಹೆಸರಿಗೆ ಎರಡೂವರೆ ಎಕರೆ ಇದೆ.
ಅವ್ರಿಗೆ ಬರೋದಿಲ್ಲ. ಇಲ್ಲ ಇಲ್ಲ, ಕೊಡಂಗೆ ಕೊಡೋದಿಲ್ಲ ಸರ್. ರಿಜಿಸ್ಟ್ರೇಷನ್ ರಿಜಿಸ್ಟ್ರೇಷನ್
ಈ ಸರ್ಟಿಫಿಕೇಟ್
ಯಾರ ಹೆಸರು ಇರುತ್ತೆ ಅವ್ರದ್ದೇ.
ಅವ್ರಿಗೆ ಕೊಡ್ತೀವಿ ಅಷ್ಟೇ. ನಾವು ಬೇರೆ ವಂಶವೃಕ್ಷ
ಅವ್ರ ಏಜ್
ಎರಡೂವರೆ ಎಕರೆ ಐತೆ.
ಅವ್ರ ಹೆಸ್ರಿಗೆ ಮಾಡ್ಬೋದಾ?
ಬೇಡ, ಕೂತ್ಕೋ ಕೂತ್ಕೋ, ಏನೇ ಆಗಲ್ಲ.
ಏನಾಗಬೇಕು?
ಗಾಡಿ ಬೇಕು.
ಗಾಡಿ ಕೊಡಿಸ್.
ಗಾಡಿ ಕೊಡಿಸ್ರಿ ಮತ್ತೆ ಅವನಿಗೆ.
ಕರಿಯಣ್ಣನ ಹೆಸರು ಹಾಕೋವಲ್ಲ.
ಕರಿಯಾನೆ ಕರಿಯಾನೆ.
ಅದೇ ನಮ್ಮ ಮನೇದು ಹೇಳಿ.
ಹೌದು. ಇಲ್ಲ, ಜಿನೇನು ಎಲಿಜಿಬಲ್ ಇದಾರೆ ನೋಡಿ.
ಅದನ್ನ ಹೇಳ್ತಾ
ಬರಲ್ಲ. ಅದರಲ್ಲಿ ಅದರಲ್ಲಿ ಯಾರು ಎಲಿಜಿಬಲ್ ಇಲ್ದಿದ್ರೆ ತೆಗೆದು ಬೇರೆ ಹಾಕ್ಬೋದು ಒಂದು.
ಏನಾದರೂ ಇನ್ ಕೇಸ್ ಯಾರಾದರೂ
ಸ್ವಾಮಿ?
ಶೌಚಾಲಯದ ಒಂದು ಬಿಲ್ ಆಗಿಲ್ಲ, ಎರಡು ವರ್ಷ ಆಯ್ತು. ಯಾಕೆ?
ಶೌಚಾಲಯದೊಂದು ಬಿಲ್ ಆಗಿಲ್ಲ ಅಂತ.
ಬೆಳಗುಲಿ ಪಂಚಾಯತ್.
ಯಾವ ಪಂಚಾಯತಿ?
ಬೆಳಗುಲಿ ಪಂಚಾಯತ್.
ಬೆಳಗುಲಿ.
ಬೆಳಗುಲಿ.
ಎರಡು ವರ್ಷ ಆಯ್ತು ಸ್ವಾಮಿ, ನಾವು ಸ್ಪಾಟಿಗೆ
ಎಲ್ಲ ಈಗ ಕೇಟು ಖಜಾನೆ ಟೂನೇ ಪೇಮೆಂಟ್ ಆಗ್ತಾ ಇದೆ ಆನ್ಲೈನ್.
ಮುಂಚೆ ಸಪ್ರೇಟ್ ಇಂಡಿ ಇಂಡಿವಿಜುವಲ್ ಆಗಿ ಇತ್ತು ಪಾಣಿ, ಅದನ್ನು ಒಗ್ಗೂಡಿಸಿದ್ದಾರೆ. ಅದು ಮತ್ತೆ ಮೇಡಮ್ ಹತ್ರ ಪ್ರಶ್ನೆ ಇಲ್ಲ, ನಾನು ಸರ್ ಮಾಡಿಸ್ತೀನಿ. ಇಲ್ಲಿ ಒಂದು ಒಂದೂವರೆ ತಿಂಗಳು.
ಎಲ್ಲೈತಿ ಈಗ?
ಇಲ್ಲಿದೆ, ಇಲ್ಲೇ ಇದೆ.
ಬೆಳಗ್ಗೆ
ಬೈ ಮಿಸ್ಟೇಕ್ ಅದೊಂದು ಉಳ್ಕೊಂಡ್ಬಿಟ್ಟಿದೆ.
ಸ್ನಾನ ಮಾಡ ಹೋಗ್ತೀವಿ ಸರ್. ಇಲ್ಲಿಗೆ ತನ್ನಿ ಸರ್, ಇಲ್ಲೇ ಒಂದು ನಿಮಿಷ ಮಾಡ್ ಅದು ಮಾಡಬೇಡ್ರಪ್ಪ ಅದು. ನೋ ನೋ ನೋ, ಯಾರು ಹೇಳಿದ್ದಾರೆ? ಆರ್ಡ್ರ್ ಇದ್ರೆ ಕೊಡು ಇಲ್ಲಿ, ಆರ್ಡ್ರ್ ಇದ್ರೆ ಕೊಡು ಮಗು. ಏ ನೋ ನೋ, ಹೇಳು ಯಾರು ಅವ್ರಿಗೆ ಹೇಳಿದೀವಿ, ಎಷ್ಟು ಸತಿ ಹೇಳಿದ್ರು ಜ್ಞಾ- ಅರ್ಥ ಆಗಲ್ವ ಗೊತ್ತಿಲ್ಲ. ಇಷ್ಟ ಆದ್ರೆ ಯಾರು ಅದ್ರೊಳಗೆ ಹೋಗೋದೇ ಬೇಡ, ನಾವು ಯಾರು ಅದಕ್ಕೆ ಇದು ಮಾಡೋದು ಬೇಡ. ಇದು ಗೋಮಾಳ ಜಮೀನಲ್ಲಿ ಸಾರ್ವಜನಿಕರಿಗೆ ದನಕರುಗಳಿಗೆ ಅನುಕೂಲ ಆಗ್ತಿದ್ರೆ ಹೆಂಗಪ್ಪ ಮತ್ತೆ? ಹ್ಮ್ ಸರಿ ಸರಿ. ಸಾರ್ವಜನಿಕರಿಗೆ ದನಕರುಗಳಿಗೆ ಅಲ್ಲಿ ಗೋಮಾಳದಲ್ಲಿ ನಾವು ಅವಕಾಶ ಮಾಡ್ಕೊಡ್ತೀವಿ, ಇನ್ಯಾಕದು ಗೋಮಾಳ? ಗೋಮಾಳ ಫಾರೆಸ್ಟ್ ಆಫೀಸರ್ನ ಹ್ಮ್, ಮಾತಾಡ್ತೀನಿ. ಅಲ್ಲಿ ಗೋಮಾಳ ಜಾಗಕ್ಕೆಲ್ಲ ನಮ್ಮ ಇವರೆಲ್ಲ ಬಂದು ಇಲ್ಲ ಮಾಡಬೇಡಿ ಅಂತಾರಂತೆ. ಅಲ್ಲಿ ದನ ಕರುಗಳು ಹೋದ್ರೆ ಅಲ್ಲಿ ಗೋಮಾಳಕ್ಕೆ ಬೇಡ. ನಿಮ್ಮ ಹೆಸರು ಖಾತೆ ಆಗಿದ್ರೆ ನೀವು ಪ ದಯಮಾಡಿ ನಿಮ್ದ್ರೊಳಗೆ ಯಾರನ್ನೂ ಬಿಟ್ಕೊಬಿಡಿ ಪ್ಲೀಸ್. ಇದ್ಯಾಕೆ ಪದೇ ಪದೇ ಹೇಳಿಸ್ಕೊತಿದ್ದೀರ ನೀವು? ಇಲ್ಲ, ಈಗ ಅಲ್ಲಿಂದನೇ ಬಂದಿಯಾರೆಲ್ಲ ಇಲ್ಲಿ ಗ್ರಾಮ ಸಭೆಗೆ. ಇಲ್ಲೇ ಅವರೇ ತಹಸೀಲ್ದಾರ್ ಇದಾರೆ, ಕೊಡ್ತೀನಿ ತಾಳೆ ಕೀರ್ತಿ ಸರ್ ಹೇಳಿ ಸರ್. ಅವರು ಕಟ್ಟಕ್ಕೆ ಕೇಳಿದಾಗ ಕಟ್ಟುವಂತೆ ಸುಮ್ಮನೆ.
ಡಬಲ್ ಅಂತ ಕೊಡ್ತಿದ್ರಲ್ಲ ಪ್ರಾಬ್ಲಮ್ ಆಗಿ ಮೇಲೆ ಕೆಳಗೊಬ್ರಿಗೆ ಕೊಡ್ತಾವ್ರಲ್ಲ, ಸೈಟ್ ಏನಾರು ಕೊಡ್ತೀರಾ?
ಅದನ್ನ ನೋಡೋಣ. ಸೈಟ್ ಎಲ್ಲೂ ಕೊಡ್ತಾ ಇಲ್ಲ, ಸೈಟ್ ಎಲ್ಲೂ ಸಿಗ್ತಾ ಇಲ್ಲ, ಹಂಗಾಗಿ ಡಬಲ್. ನಾಳೆ ಅವ್ರು ಹೋಗ್ತಾ ಇದ್ದಾರೆ, ಫೋಟೋ ತಗೊಂಡು ಇವ್ರಿಗೆ ತೋರಿಸಿ ನಾಳೆ ಸಂಜೆ ಕೂತ್ಕೊಂಡು ಅದನ್ನ ವೆರಿಫಿಕೇಶನ್ ಮಾಡಿಸ್ಕೊಂಡು ಇದನ್ನ ತಗೋಬೇಕು ಅಂತ ಹೇಳಿದ್ದೇವೆ ಇವು ನಾವು. ದಯಮಾಡಿ ಅಲ್ಲಿ ತಾರತಮ್ಯ ಇಲ್ಲ, ನಾವು ಹ್ಞೂ ಹತ್ತತ್ತು ಜನ ಜೊತೆಗೆ ಹಾಕ್ಯಾರೆ. ತಾರತಮ್ಯ ಇಲ್ಲ, ಜಾತಿ ಇಲ್ಲ, ಪಕ್ಷ ಇಲ್ಲ, ಅದು ಇಲ್ಲ, ಯಾರ ಮನೆ ಇಲ್ಲ, ಎಲಿಜಿಬಲ್ ಯಾರಿದ್ದಾರೆ ಅವರು ಅಷ್ಟನ್ನು ಹೇಳಿದ್ವಿ. ಅದ್ರ ಮೇಲೆ ಇನ್ನೇನು ಮಾನದಂಡ ಇಲ್ಲ, ಅಷ್ಟೇ ಮಾನದಂಡ. ಓ, ಇನ್ನೇ ನಮಸ್ತೆ. ಏನಿಲ್ಲ, ಒಂದು ಮಗುಗೆ.